Hi hello, welcome back to my YouTube channel. ಇವತ್ತು Mesho ಮತ್ತು Flipkartಇಂದ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಕಿಚನ್ಗೋಸ್ಕರ ಕಡಿಮೆ ರೇಟಲ್ಲಿ ತೊಗೊಂಡಿದ್ದೀನಿ, ನಿಮಗೂ ಯೂಸ್ ಆಗ್ಬೋದು ಅಂತ ಹೇಳ್ತಾ ಇರೋದು. ಬನ್ನಿ ಒಂದ್ಸರಿ ನೋಡ್ಕೊಂಬರೋಣ ಐಟಮ್ ಯಾವ್ಯಾವ ಥರ ಬಂದಿದೆ ಅಂತ. ನೋಡಿ, ಇಷ್ಟು ತಗೊಂಡಿದ್ದೀನಿ. ಎಷ್ಟನೇದು ಇದು ಆಯಲು. ನಾವು ಬೋಂಡ ಮತ್ತು ಬಜ್ಜಿ ಅವೆಲ್ಲ ಕರೆದಾಗ ಎಣ್ಣೆನ ಈಸಿಯಾಗಿ ಬಿಸಿ ಎಣ್ಣೆನೇ ಹಾಕ್ಬೋದು ಇದಕ್ಕೆ. ಇದು ಜಾಲರಿ ಕೊಟ್ಟಿದ್ದಾರೆ, ಇದು ಮುಚ್ಚೋಕ್ಕೆ. ಈ ಕೆಳಗಡೆ ಒಂದು ಪ್ಲೇಟ್ ಕೊಟ್ಟಿದ್ದಾರೆ ನೋಡಿ. ಬಿಸಿ ಎಣ್ಣೆನೇ ಹಾಕ್ಬೋದು, ಬಿಸಿ ಎಣ್ಣೆ ಹಾಕ್ಬಿಟ್ಟು ಹಂಗೆ ತಿಕ್ಕೋಬೋದು, ಏನಿಲ್ಲ. ಸೋಸಕ್ಕೂ ಜಾಲರಿ ಕೊಟ್ಟಿದ್ದಾರೆ, ಚೆನ್ನಾಗೈತೆ. ನೀವು ಪರ್ಚೇಸ್ ಮಾಡೋಂಗಿದ್ರೆ ಮಾಡಿ. ಇದ್ರ ರೇಟ್ ಬಂದ್ಬಿಟ್ಟು 346 ರೂಪಾಯಿ. ಲಿಂಕ್ ಬೇಕಿದ್ರೆ ಕೇಳಿ ಕಳಿಸ್ತೀನಿ. ಚೆನ್ನಾಗೈತೆ ನೋಡಿ, ನೀವು ಪರ್ಚೇಸ್ ಮಾಡೋಂಗಿದ್ರೆ ಮಾಡಿ. ನೋಡಿ, ಪೀಲರ್ ತಗೊಂಡಿದ್ದೀನಿ. ಪೀಲರು ಈ ಥರ ಇದೆ. ನಾವು ಪೀಲ್ ಮಾಡಿದ್ರೆ ಇಲ್ಲೋಗಿ ಸ್ಟೋರ್ ಆಗ್ತದೆ. ಅದನ್ನು ನೆಕ್ಸ್ಟ್ ಸ್ಟೋರ್ ಆದರೆ ಈಸಿಯಾಗಿ ಚೆಲ್ಬೋದು. ಈ ಪೀಲರು 172 ರೂಪಾಯಿ ಇದು ಈ ಪೀಲರು. ಇದು ಪಾತ್ರೆ ತೊಳೆಯೋಕ್ಕೆ ಸ್ಟೀಲ್ದು ಬ್ರಷು ಚೆನ್ನಾಗಿದೆ ನೋಡಿ. ಗೆರೆ ಎಲ್ಲ ಬೀಳೋದಿಲ್ಲ. ಇದು ಸ್ಟೀಲ್ ಬ್ರಷು ಚೆನ್ನಾಗೈತೆ, ಸಾಫ್ಟಾಗಿದೆ, ಚುಚ್ಕೊಳ್ಳೋದು ಇಲ್ಲ ಕೈಗೆ, ಚೆನ್ನಾಗೈತೆ. ನೀವು ಪರ್ಚೇಸ್ ಮಾಡಿದ್ರೆ ಮಾಡ್ಕೊಳ್ಳಿ. ಇದು 100 ರುಪೀಸ್ ಇದಕ್ಕೆ. ಇದು ಎಷ್ಟು ಕೊಟ್ಟವ್ರೆ? 4 ಪೀಸ್ ಕೊಟ್ಟವ್ರೆ. ಇದಕ್ಕೆ 100 ರುಪೀಸ್. ಪಾತ್ರೆ ತೊಳೆಯೋದು ಈಸಿಯಾಗಿ ನೀಟಾಗಿ ವಾಶ್ ಆಯ್ತದೆ, ಒಂದು ಸ್ವಲ್ಪನೂ ಗಲೀಜಿಲ್ಲಂತೆ. ಬಂದ್ಬಿಟ್ಟು ಇದು ಆಯಿಲ್ ಸ್ಪ್ರೇ. ಓವನಲ್ಲಿ ಏನಾರ ಇದು ಮಾಡಿದಾಗ ಸ್ಪ್ರೇ ಮಾಡ್ಕೊಳ್ಳೋಕ್ಕೆ, ಮತ್ತು ದೋಸೆ ಚಪಾತಿಗೂ ನೀವು ಚೆನ್ನಾಗಿ ಸ್ಪ್ರೇ ಮಾಡ್ಕೋಬೋದು. ನೋಡಿ ಚೆನ್ನಾಗೈತೆ. ಇದು ಗ್ಲಾಸು ಚೆನ್ನಾಗೈತೆ, ಕ್ವಾಲಿಟಿನೂ ಚೆನ್ನಾಗಿದೆ ತುಂಬ. ಇದು ಆಯಿಲ್ ಸ್ಪ್ರೇ ಬಂದ್ಬಿಟ್ಟು 149 ರೂಪಾಯಿ, ಕಡಿಮೆ ರೇಟೇ, ಚೆನ್ನಾಗಿ ಕ್ವಾಲಿಟಿನೂ ಚೆನ್ನಾಗಿದೆ. ಗ್ಲಾಸ್ ಇದು ಸ್ಪ್ರೇ ಮಾಡ್ಕೋಬೋದು ಈಸಿಯಾಗಿ. ನೋಡಿ ಸ್ಪ್ರೇ. ಇದು ಆಯಿಲ್ ಬ್ರಷು. ನೀವು ಪದೇ ಪದೇ ಸ್ಪೂನಲ್ಲಿ ಬಟ್ಟಲ್ಲಿ ಹಾಕೊಂಡು ಇದು ಮಾಡೋಕ್ಕಿಂತ ಈ ಥರದ್ದು ಹಾಕ್ಬಿಟ್ರೆ ಇದರಲ್ಲಿ ಹಾಕೋಬೋದು, ನೀಟಾಗಿ ಎತ್ತಿಟ್ಕೋಬೋದು. ಇದು ಗ್ಲಾಸೆ. ಇದು ಅಷ್ಟೇ 147 ರೂಪಾಯಿ. ಇದು ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ನೋಡಿ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಚಪಾತಿ ದೋಸೆಗೆಲ್ಲ ರೊಟ್ಟಿಗೆಲ್ಲ ಆಯಿಲ್ ಹಾಕೊಳ್ಳೋಕ್ಕೆ ಚೆನ್ನಾಗಿದೆ. ಸ್ಪೂನ್ಗಿಂತ ಇದು ಚೆನ್ನಾಗಿ ಅಡುಗೆ ಮನೆಗೆ ನೀಟಾಗಿ ಬರುತ್ತೆ.
ಇದು ನೋಡಿ ಒಗ್ಗರಣೆದು ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಫುಲ್ ದಪ್ಪ ದಪ್ಪ ತಳ, ಚೆನ್ನಾಗಿದೆ ಕ್ವಾಲಿಟಿ ಒಗ್ಗರಣೆದು. ಇದಕ್ಕೆ 509 ರೂಪಾಯಿ, 509 ಇದೆ. ಇದನ್ನು ನಾನು Flipkartಲ್ಲಿ ತೊಗೊಂಡಿರೋದು. ಇದು Flipkartಲ್ಲಿ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ನೀವು ಪರ್ಚೇಸ್ ಮಾಡೋಂಗಿದ್ರೆ ಮಾಡ್ಕೊಳ್ಳಿ, ಚೆನ್ನಾಗೈತೆ ಮತ್ತು ಕ್ವಾಲಿಟಿ. ನೀವು ಲಿಂಕ್ ಬೇಕಿದ್ರೆ ಕಳಿಸ್ತೀನಿ, ಚೆನ್ನಾಗಿದೆ ಇದು. ಇದು ಸ್ಪೂನು, ಈ ಸ್ಪೂನು ಈ ಗೋಲ್ಡ್ ಕಲರ್ ಸ್ಪೂನು ನೋಡಿ. ಈ ಸ್ಪೂನು ಬರೀ ಓನ್ಲಿ 90 ರುಪೀಸ್ ಅಷ್ಟೇ. Meshoದಲ್ಲಿ ತಗೊಂಡಿರೋದು ಇದು 90 ರುಪೀಸು. ಚೆನ್ನಾಗೈತೆ, ಮಕ್ಳಿಗೆ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಪರ್ಚೇಸ್ ಮಾಡಿ ಇದನ್ನು ನೋಡಿ, ಚೆನ್ನಾಗೈತೆ ಇದು ಸ್ಪೂನ್ಸು, ಗೋಲ್ಡ್ ಕಲರ್ ಸ್ಪೂನ್ಸು. ಸ್ಟೀಲ್ ಒಂದು ಜರಡಿ ಒಂದು ತಗೊಂಡಿದ್ದೀನಿ, ಜರಡಿ ಅದಕ್ಕೆ ನೋಡಿ 4 ಪ್ಲೇಟ್ಸ್ ಕೊಟ್ಟಿದ್ದಾರೆ, 4 ಪ್ಲೇಟ್ಸು ಮತ್ತು ಒಂದು ಸ್ಪೂನು ಕೊಟ್ಟವ್ರೆ. ಇದಕ್ಕೆ 238 ರೂಪಾಯಿ, 238 ರೂಪಾಯಿ. ಕ್ವಾಲಿಟಿನೂ ಚೆನ್ನಾಗಿದೆ, ಗಟ್ಟಿಯಾಗಿ ಚೆನ್ನಾಗಿದೆ ಕ್ವಾಲಿಟಿನೂ. ಇದು ನೋಡಿ ಆರ್ಟಿಫಿಷಿಯಲ್ ಲೀವ್ಸು. ಇದು 118 ರೂಪಾಯಿ. ಚೆನ್ನಾಗಿದೆ ಇದನ್ನು. ನಾನು ಇದು ಡೆಕೋರೇಷನ್ಗೆ ಅಂತ ತರಿಸ್ಕೊಂಡೆ, ಚೆನ್ನಾಗಿದೆ ಇದು 118. ಇದು ನೋಡಿ ಸ್ಮಾಲ್ ಗ್ಲಾಸ್ಗಳು. ಇದು 300 ml ಈ ಗ್ಲಾಸ್ ಬಾಕ್ಸು. 300 ml. ಇದಕ್ಕೆ 316 ರೂಪಾಯಿ. ಇದಕ್ಕೆ 6 ಪೀಸ್ ಬರುತ್ತೆ, 316 ರೂಪಾಯಿ. ಕ್ವಾಲಿಟಿನೂ ಚೆನ್ನಾಗಿದೆ ಇದು. ಚೆನ್ನಾಗಿದೆ. ಇದು ಗ್ಲಾಸ್ ಜಾರೆ. ಪ್ಯಾಕಿಂಗು ಚೆನ್ನಾಗಿ ಮಾಡಿದ್ದಾರೆ. ಇದು 600 ml. ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋಕ್ಕೆ ಇದು ತಗೊಂಡೆ. ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ. ಇದು Meshoದಲ್ಲೇ ತಗೊಂಡಿರೋದು ನೋಡಿ, ಚೆನ್ನಾಗಿದೆ ಕ್ವಾಲಿಟಿ. ಇದು 600 ml, 6 ಪೀಸ್ಗೆ 600 ml. ಇದು 6 ಪೀಸ್ಗೆ 584 ರೂಪಾಯಿ ಬರುತ್ತೆ, 584 ರೂಪಾಯಿ ಬರುತ್ತೆ. ಕ್ವಾಲಿಟಿ ಸಕ್ಕತ್ತಾಗಿದೆ. ಅಷ್ಟೇ. ನೀವು ಪರ್ಚೇಸ್ ಮಾಡಬೇಕಂದ್ರೆ ಲಿಂಕ್ ಬೇಕಾದರೆ ಹೇಳಿ, ಲಿಂಕ್ ಕಳಿಸ್ತೀನಿ. ಲಿಂಕ್ ಅಂತ ಕಮೆಂಟಲ್ಲಿ ಕಳಿಸಿ ಲಿಂಕ್. ಇದೊಂದು ಟೀ ಸೋಸೋ ಜಾಲರಿ ಅಂತ ತಗೊಂಡಿದ್ದೀನಿ ನೋಡಿ, ಈ ಥರ ಇದೆ, Meshoದಲ್ಲಿ ತಗೊಂಡಿರೋದು. ಇದು ನಾವು ಟೀ ಕಾಫಿ ಹಾಲು ಹಾಕಿದಾಗ ಇದು ಒಂದೇ ಕಡೆ ಬೀಳುತ್ತೆ, ಹೊರಗಡೆ ಎಲ್ಲ ಚೆಲ್ಲೋಗೋದಿಲ್ಲ, ನೀಟಾಗಿ ಒಂದೇ ಕಡೆ ಬೀಳುತ್ತೆ. ಅಂದರೆ ಗಟ್ಟಿ ಇದೆ, ಚೆನ್ನಾಗಿದೆ ಕ್ವಾಲಿಟಿನೂ. ಇದಕ್ಕೆ 147 ರೂಪಾಯಿ. ಬೇಕಾದರೆ ಪರ್ಚೇಸ್ ಮಾಡಿ Meshoದಲ್ಲಿ, ಚೆನ್ನಾಗಿದೆ ಕ್ವಾಲಿಟಿನೂ. ಇದೊಂದು ಮನಿ ಸೇವಿಂಗ್ ಬಾಕ್ಸು ತಗೊಂಡಿದ್ದೀನಿ. ಇದು 1 lakh. Small saving big amount, small saving big amount ಚೆನ್ನಾಗಿದೆ ಇದೂ. ಇದಕ್ಕೆ ಬಂದು 277 ರೂಪಾಯಿ. ನೋಡಿ, ಸ್ಮಾಲ್ ಸೇವಿಂಗ್ ಫಸ್ಟು 100, 50, 200, 500 ಹಂಗೆ ಹಾಕೋದು. ಸ್ಮಾಲ್ ಸೇವಿಂಗ್ ಬಿಗ್ ಅಮೌಂಟು 1 ಲಕ್ಷ ಆಗುತ್ತೆ, 1 ಲಕ್ಷ ಆಗುತ್ತೆ. ಇದರ ಪ್ರಕಾರ, ಈ ನಂಬರ್ ಪ್ರಕಾರ ನಾವು ಅಮೌಂಟ್ ಹಾಕಿದ್ರೆ 1 ಲಕ್ಷ ಅಮೌಂಟ್ ಆಗುತ್ತೆ. ನೀವು ಬೇಕಿದ್ರೆ ಪರ್ಚೇಸ್ ಮಾಡಿ, ಚೆನ್ನಾಗಿದೆ. ನಾನು ಇದನ್ನ Flipkartಲ್ಲಿ ತೊಗೊಂಡೆ. Flipkartಲ್ಲಿ 277 ರೂಪಾಯಿ ಅಷ್ಟೇ ಇದಕ್ಕೆ. ಚೆನ್ನಾಗೈತೆ, ನೀವು ಬೇಕಾದರೆ ಪರ್ಚೇಸ್ ಮಾಡಿ. ಲಿಂಕ್ ಅಂತ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.